ಶಿಕ್ಷಣ ಸಂಸ್ಥೆಗಳನ್ನು ತೆರೆದು ಸಮಾಜದ ಬಡ ಕುಟುಂಬದ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವಂತೆ ಗುರುಗಳಾದ ಡಾಕ್ಟರ್ ನಿರಂಜನಾನಂದಪುರಿ ಸ್ವಾಮೀಜಿಗಳು ಸಂಘಟನೆಯ ಮುಖಂಡರಿಗೆ ಕಿವಿ ಮಾತು ಹೇಳಿದ್ದಾರೆ. ಚಳ್ಳಕೆರೆ ತಾಲೂಕು ರೇವಣಸಿದ್ದೇಶ್ವರ ವಿದ್ಯಾವರ್ಧಕ ಸಂಘದ ಆವರಣದಲ್ಲಿ 2 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಕನಕ ಸಮುದಾಯ ಭವನವನ್ನು ವೀಕ್ಷಣೆ ಮಾಡಿದ ನಂತರ ಮಾತನಾಡಿದರು. ಚಳ್ಳಕೆರೆ ಶಾಸಕ ಟಿ ರಘುಮೂರ್ತಿರವರು ಜಿಲ್ಲಾ ಹಿಂದುಳಿದ ಸಮಾಜದ ಸಮುದಾಯದ ಭವನಗಳ ನಿರ್ಮಾಣ ಮಾಡಿರುವುದು ಹಾಗೂ ಕ್ಷೇತ್ರದ ಅಭಿವೃದ್ಧಿ ಕೆಲಸದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ಕಾಗಿನೆಲೆ ಗುರುಪೀಠದ ಡಾಕ್ಟರ್ ನಿರಂಜನಾನಂದ ಗುರುಗಳು ಶಾಸಕರನ್ನ ಶ್ಲಾಘಿಸಿದರು. ರೇವಣಸಿದ್ದೇಶ್ವರ ವಿದ್ಯಾವರ್ಧಕ ಸಂಘದಿಂದ ಶಿಕ್ಷಣ ಸಂಸ್ಥೆಯನ್ನ ತೊರೆಯುವಂತೆ ಸಂಘದವರಿಗೆ ಸೂಚಿಸಿದರು. ಸಮಾಜದವರು ಮಕ್ಕಳಿಗೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಎಂ ಶಿವಲಿಂಗಪ್ಪ, ನಿರ್ದೇಶಕರಾದ ಗುರುಲಿಂಗಪ್ಪ, ಮೇಘನಾ ಜುವೆಲರ್ಸ್ ಜಗದೀಶ್, ಕನಕ ಬ್ಯಾಂಕ್ ಚಂದ್ರಣ್ಣ ಗೊರ್ಲಕಟ್ಟೆ, ಅಜ್ಜಪ್ಪ, ಸಮಾಜದ ಮುಖಂಡರಾದ ನೇರಲಗುಂಟೆ ಶಿವಶಂಕರ್, ಹಣ್ಣಿನ ಅಂಗಡಿ ಕುಮಾರ್.